ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Harshitha ಸಂತೋಷ್. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಮಹಿಳೆಯರು ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾನೇ ಇದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತುಂಬ ಸಾರಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಹಾಕ್ತೀವಿ, ಇನ್ನೊಂದು ವಾರದಲ್ಲಿ ಹಾಕ್ತೀವಿ, ಇನ್ನು ಎರಡು ದಿನದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತುಂಬ ಸಾರಿ ಅಪ್ಡೇಟ್ ಕೊಟ್ಟಿದ್ದಾರೆ. ಅವರೊಬ್ಬರೇ ಅಲ್ಲ, ಇನ್ನು ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಾವು ಆಲ್ರೆಡಿ ಖಾತೆಗಳಿಗೆ ಜಮಾ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಇನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಹೇಳಿದ್ದಾರೆ, ಖಾತೆಗಳಿಗೆ ನಾವು ಆಲ್ರೆಡಿ ಹಾಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಯಾರು ಮಹಿಳೆಯರು ಕೇಳಿದರೂ ಕೂಡ ನಮಗೆ ಹಣ ಬಂದಿಲ್ಲ ಅಂತಲೇ ಹೇಳ್ತಾರೆ. ಮತ್ತು ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿ ಕೊಟ್ಟಿದ್ದಾರೆ. ಇಂದಿನಿಂದ ನಾವು ಮಹಿಳೆಯರ ಖಾತೆಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಆದರೆ ನಿನ್ನೆ ಒಂದು ಸದನದಲ್ಲಿ ಸಿದ್ದರಾಮಯ್ಯ ಸರ್ ಹೇಳಿದರು, ನಾವು ಆಲ್ರೆಡಿ ಎರಡು ಸಾವಿರನ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಒಂದೇ ಕಂತಿನ ಹಣ ಹಾಕ್ತಿದ್ದೀವಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ ತಿಳಿಸ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾ ಇದ್ದಾರೆ, ಎರಡೂ ಕಂತಿನ ಹಣನೂ ಕೂಡ ನಾವು ಇವು ಇಂದಿನಿಂದ ನಾವೆಲ್ಲರ ಖಾತೆಗೆ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಪ್ರತಿ ಸರಿನೂ ಕೂಡ ಇದೇ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಇವರು ಕೊಡೋದಿದ್ದರೆ ಕರೆಕ್ಟಾಗಿ ಹೇಳಬೇಕು, ಇಲ್ಲ ಅಂತಂದರೆ ಕೊಡೋದಕ್ಕಾಗಲ್ಲ ಅಂತನಾದರೂ ಒಪ್ಕೋಬೇಕು. ಯಾಕಂದರೆ ಮಹಿಳೆಯರು ಇದನ್ನೇ ಹಣ ನಂಬ್ಕೊಂಡು ತುಂಬಾ ಕಮಿಟ್ಮೆಂಟ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಬರುತ್ತೆ ನಾಳೆ ಬರುತ್ತೆ, ಗೃಹಲಕ್ಷ್ಮಿ ಹಣ ಬಂದಮೇಲೆ ಅದಕ್ಕಾಗುತ್ತೆ ಇದಕ್ಕಾಗುತ್ತೆ ಅಂತ ತುಂಬಾ ಕಮಿಟ್ಮೆಂಟು ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಅಪ್ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಇವಾಗ ನ್ಯೂಸ್ ಚಾನಲ್ ಅವ್ರು ಹೋಗಿ ಕೇಳಿದಾಗ ಇವ್ರು ಯಾಕೆ ಕೊಡ್ತೀವಿ ಅಂತ ಒಪ್ಕೋಬೇಕಾಗಿತ್ತು, ನಮಗೆ ಹಣ ಕೊಡಿ, ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ, ನಮ್ಗೆ ಎಷ್ಟೋ ಹೆಲ್ಪ್ ಆಗ್ತಿತ್ತು, ಕೊಡೋಕ್ಕಾಗಲ್ಲ ಅಂದರೆ ಹೇಳಬೇಕು, ಯಾಕೆ ಕೊಡ್ತಾ ಇಲ್ಲ ಇವರು, ಈ ರೀತಿಯಾಗೆಲ್ಲ ಮಹಿಳೆಯರು ಪ್ರಶ್ನೆನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸರ್ಕಾರದ ಕಡೆಯಿಂದ ಬರ್ತಾ ಇರುವಂಥ ಒಂದೇ ಒಂದು ಮಾತಂದರೆ, ನಾವು ಹಣನ ಕೊಡ್ತೀವಿ, ಬಂದ್ ಮಾಡೋದಿಲ್ಲ, ಸ್ಟಾಪ್ ಮಾಡೋದಿಲ್ಲ. ಇವಾಗ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಅಟ್ಲೀಸ್ಟ್ ಬೇಗ ಆದರೂ ಕೊಟ್ಟರೆ ಮಹಿಳೆಯರಿಗೆ ಖುಷಿನಾದರೂ ಆಗುತ್ತೆ. ಇವರು ಆಲ್ಮೋಸ್ಟ್ ಎರಡು ತಿಂಗಳಿಂದನೂ ಹೇಳ್ತಾನೆ ಇದ್ದಾರೆ, ನಾವು ಈ ವಾರದಲ್ಲಿ ಹಾಕ್ತೀವಿ, ಇನ್ನು ಹದಿನೈದು ದಿನದಲ್ಲಿ ಹಾಕ್ತೀವಿ, ಇನ್ನು ಹತ್ತು ದಿನದಲ್ಲಿ ಹಾಕ್ತೀವಿ, ಇನ್ನು ಎರಡು ದಿನದಲ್ಲಿ ಹಾಕ್ತೀವಿ, ಇದೇ ರೀತಿಯಾಗಿ ಅಪ್ಡೇಟ್ ಕೊಡ್ತಾ ಇರೋದ್ರಿಂದ ಇಲ್ಲಿ ಮಹಿಳೆಯರಿಗೂ ಕೂಡ ಹೋಪ್ಸ್ ಇರೋದಿಲ್ಲ. ಸೊ ಇವಾಗ ಫೈನಲಾಗಿ ಮತ್ತೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಾವು ಇಂದಿನಿಂದ ಹಣನ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ನಾಲ್ಕು ಸಾವಿರ ಮಾಡ್ತೀವೋ ಎರಡು ಸಾವಿರ ಮಾಡ್ತೀವೋ ಅಂತ ಹೇಳ್ಬಿಟ್ಟು ಅವರು ಕೂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಬಟ್ ಆದರೆ ಇಲ್ಲಿ ಹಣ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ವಿಡಿಯೋ ನೋಡ್ತಿರೋ ಅಂಥವ್ರಿಗೆ ನಿಮಗೇನಾದರೂ ಹಣ ಬಂದಿದೆ, ಎರಡು ಸಾವಿರ ಬಂದಿದ್ದರೆ ಎರಡು ಸಾವಿರ ಅಂತಲೇ ಕಮೆಂಟ್ ಮಾಡಿ, ಹಾಗೆ ನಾಲ್ಕು ಸಾವಿರ ಬಂದಿದ್ದರೆ ನಾಲ್ಕು ಸಾವಿರ ಅಂತಲೇ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಸ್ವಲ್ಪನಾದರೂ ಖುಷಿ ಆಗುತ್ತೆ ನಮಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನಕ್ಕೆ ಬಂದಿದೆ ಅಂತ ಗೊತ್ತಾಗುತ್ತೆ. ಇವತ್ತು ಕೊಟ್ಟಿರೋ ಅಪ್ಡೇಟಲ್ಲಿ ಇವತ್ತಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಗಿಫ್ಟ್ ಅಂತ ಹೇಳಿದ್ದಾರೆ. ನೋಡೋಣ ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಅಂತ ಗೊತ್ತಾಗುತ್ತೆ. ಮತ್ತೆ ಏನಾದರೂ ಇನ್ನೊಂದು ವಾರ ಬಿಟ್ಟು ಮತ್ತೆ ಅಪ್ಡೇಟ್ ಕೊಡ್ತಾರಾ, ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇವ್ರು ಇದೇ ರೀತಿಯಾಗಿ ಮುಂದೆ ತಳ್ಕೊಂಡೋಗಿ ಮುಂದೊಂದು ದಿನ ನಮ್ಮ ಹತ್ರ ಹಣ ಇಲ್ಲ ಕೊಡೋದಕ್ಕಾಗಲ್ಲ ಅಂತ ಹೇಳಿದರು ಹೇಳ್ತಾರೆ. ಯಾಕಂತಂದರೆ ಇವರು ನುಡಿದಂತೆ ನಡ್ಕೋತಾ ಇಲ್ಲ. ಈಗ ಹತ್ತು ತಿಂಗಳ ಕಾಲ ಕೊಟ್ಟಿದ್ದಾರೆ, ಬೇರೆ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಬಟ್ ತುಂಬಾ ಡಿಪೆಂಡ್ ಆಗಿರೋದು ಮಹಿಳೆಯರು ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಮೇಲೆ. ಅಂದರೆ ಇದೊಂದು ಎಲ್ಲರನ್ನ ಗಮನ ಸೆಳೆಯುವಂಥ ಈ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ಕರೆಕ್ಟಾಗಿ ಕೊಟ್ಟರೆ ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.